ಅಜೀರ್ಣ ಆಗುವಷ್ಟು ಬಹುಮತವನ್ನ ಕಾಂಗ್ರೆಸ್ ಸರ್ಕಾರಕ್ಕೆ ಕೊಟ್ಟಾಗ ಯಾವ ರೀತಿ ಒಂದು ತೊಗಲಕ್ ದರ್ಬಾರ್ ನಡೆಸಿ ಜನಹಿತವನ್ನು ಮರೆತು ಸಾಮಾನ್ಯ ಜನ ಬದುಕಕ್ಕೆ ಸಾಧ್ಯವಿಲ್ಲದಷ್ಟು ಉಸಿರು ಕಟ್ಟುವಂತಹ ಪರಿಸ್ಥಿತಿ ತಂದಿರುವಂತಹದ್ದು ಸಿದ್ದರಾಮಯ್ಯ ಸರ್ಕಾರದ ಒಂದು ಸಾಧನೆ ಅಂತ ಹೇಳಬೇಕಾಗತ್ತೆ. ಮುಸ್ಲಿಮರಿಗೆ 4% ಮೀಸಲಾತಿ ಕಾಮಗಾರಿಗಳಿಗೆ ಇದೊಂದು ಅಲ್ಪಸಂಖ್ಯಾತ ತುಷ್ಟೀಕರಣ ನೀತಿ. ಉಳಿದ ಹಿಂದೂಗಳು ಏನು ಅಪರಾಧ ಮಾಡಿದ್ರು, ನಾವು ಮುಸ್ಲಿಂ ವಿರೋಧಿಗಳಲ್ಲ, ಆದರೆ ಎಲ್ಲರಿಗೂ ಸರಿಸಮಾನವಾಗಿ ನೋಡ್ಕೊಳ್ಬೇಕಾಗಿರುವಂತಹದ್ದು ಒಬ್ಬ ರಾಜ್ಯದ ಮುಖ್ಯಮಂತ್ರಿಯ ಕರ್ತವ್ಯ. ಅದನ್ನು ಮಾಡದೇನೆ ಹಿಂದೂಗಳಿಗೆ ದ್ರೋಹ ಮಾಡಿರುವಂತಹ ಕೆಲಸವನ್ನ ಮಾಡಿದ್ದಾರೆ. ಪ್ರತಿ ತಿಂಗಳು ಒಂದಲ್ಲ ಒಂದು ರೀತಿ ಬೆಲೆಯನ್ನು ಹೆಚ್ಚಳ ಮಾಡ್ತಾನೆ ಇದ್ದಾರೆ. ತಮಗೆ ಗೊತ್ತಿದೆ, ಇಡೀ ದೇಶದಲ್ಲಿ ಪೆಟ್ರೋಲ್ ಡೀಸೆಲ್ ಬೆಲೆ ಕಡಿಮೆ ಆದರೆ ಕರ್ನಾಟಕದಲ್ಲಿ ಲೀಟರ್ಗೆ 3 ರೂಪಾಯಿ ಹೆಚ್ಚಳವನ್ನು ಮಾಡಿದ್ದಾರೆ. ಬಸ್ ದರವನ್ನು ಏರಿಕೆ ಮಾಡಿದ್ದಾರೆ. ವಿಶೇಷವಾಗಿ ಮೆಟ್ರೋ ದರವನ್ನ 100% ಹೆಚ್ಚು ಮಾಡಿದ್ದಾರೆ. ಸಾಮಾನ್ಯ ಜನ ಉಪಯೋಗಿಸುವಂತಹ ಹಾಲಿನ ದರವನ್ನ ಹಿಂದೆಂದೂ ಇಲ್ಲದ ರೀತಿಯಲ್ಲಿ ಒಂದೇ ಬಾರಿಗೆ ಒಂದು ಲೀಟರ್ಗೆ 4 ರೂಪಾಯಿ ಹೆಚ್ಚಿಸಿದರೆ ಒಂದೇ ವರ್ಷದಲ್ಲಿ ಒಂದು ಲೀಟರ್ ಹಾಲಿಗೆ ಒಟ್ಟಾರೆಯಾಗಿ 9 ರೂಪಾಯಿಗಳನ್ನ ಹೆಚ್ಚಿಗೆ ಮಾಡಿದ್ದಾರೆ. ಬಹಳ ಮುಖ್ಯವಾಗಿ ಪ್ರಸ್ತುತ ವಿದ್ಯುತ್ ದರವನ್ನ ಪ್ರತಿ ಯೂನಿಟ್ಗೆ 36 ರೂಪಾಯಿ ಹೆಚ್ಚಳ ಮಾಡಿದ್ದಾರೆ. ಈ ಸರ್ಕಾರ ಬಂದ ಮೇಲೆ,
ಪೈಸೆ.
ಸರ್, 36 ಪೈಸಾ.
ಪೈಸೆ ಪೈಸೆ.
36 ಪೈಸಾ, ರೂಪಾಯಿ ಅಲ್ಲ, 36 ಪೈಸಾ. ಪೈಸಾ.
ಕ್ಷಮಿಸಿ, 36 ಪೈಸೆ. ಪ್ರಸ್ತುತ ವಿದ್ಯುತ್ ದರವನ್ನ 36 ಪೈಸೆ ಹೆಚ್ಚಳ ಮಾಡಿದ್ದಾರೆ. ಈ ಸರ್ಕಾರ ಬಂದ ಮೇಲೆ ಇದು ಎರಡನೇ ಬಾರಿ ವಿದ್ಯುತ್ ದರವನ್ನು ಏರಿಸ್ತಾ ಇದ್ದಾರೆ. ಇದರಿಂದ ಸಣ್ಣ ಮಧ್ಯಮ ವರ್ಗದ ಜನ ಜೀವನ ಮಾಡೋಕ್ಕೆ ಸಾಧ್ಯವಿಲ್ಲದಷ್ಟು ಉಸಿರು ಕಟ್ಟುವಂತಹ ಪರಿಸ್ಥಿತಿ ಬಂದಿದೆ. ಈ ಹಿಂದೆ ರೈತರು ಟ್ರಾನ್ಸ್ಫಾರ್ಮರ್ ಹಾಕ್ಸೋದಕ್ಕೆ 30,000 ರೂಪಾಯಿ ವೆಚ್ಚ ಆಗ್ತಾ ಇತ್ತು.
ಈಗ 2.5 ಲಕ್ಷ ಏರಿಕೆ ಮಾಡಿದ್ದಾರೆ. ಅದೇ ರೀತಿ stamp duty, SR value, guidance value ಇವುಗಳನ್ನು 100% ಇಂದ 1000%ಗೆ ಹೆಚ್ಚಳ ಮಾಡಿದ್ದಾರೆ. ದಿನಬಳಕೆಯ ಪ್ರತಿ ವಸ್ತುವಿನ ಬೆಲೆಯನ್ನ ಏರಿಸ್ತಿರುವಂತಹ ಕಾಂಗ್ರೆಸ್ ಸರ್ಕಾರ ಜನರನ್ನ ನೆಮ್ಮದಿಯಿಂದ ಬದುಕಕ್ಕೆ ಬಿಡ್ತಾ ಇಲ್ಲ. ಸರ್ಕಾರ ಈ ಜನವಿರೋಧಿ ಬೆಲೆ ಏರಿಕೆಯನ್ನ ಕೂಡಲೇ ಹಿಂದಕ್ಕೆ ಪಡಿಬೇಕು ಅಂತೇಳಿ ನಾವು ಅಹೋರಾತ್ರಿ ನಾಳೆ ಧರಣಿ ಸತ್ಯಾಗ್ರಹ ಮಾಡ್ತಾ ಇದ್ದೇವೆ. ನಾನು ಅದರಲ್ಲಿ ಭಾಗವಹಿಸ್ತಾ ಇದ್ದೇನೆ. ಈ ಎಲ್ಲ ಬೆಲೆ ಏರಿಕೆಯ ಹಿನ್ನೆಲೆಯಲ್ಲಿ ಜನ ಸಾಮಾನ್ಯರು ಬದುಕಕ್ಕೆ ಸಾಧ್ಯ ಇಲ್ಲದಿರುವಂತಹ ಉಸಿರು ಕಟ್ಟುವಂತಹ ಪರಿಸ್ಥಿತಿ ಬಂದಿದೆ. ಬಿಜೆಪಿ ಏಪ್ರಿಲ್ 2ನೇ ತಾರೀಕು ನಾಳೆ 11 ಗಂಟೆಯಿಂದ ಫ್ರೀಡಂ ಪಾರ್ಕ್ನಲ್ಲಿ ಅಹೋರಾತ್ರಿ ಧರಣಿ ಮೂಲಕ ಪ್ರತಿಭಟನೆಯನ್ನ ಪ್ರಾರಂಭ ಮಾಡ್ತಾ ಇದ್ದೇವೆ. ಈ ಹೋರಾಟದಲ್ಲಿ ನಾನು ಸಹ ಭಾಗವಹಿಸ್ತಾ ಇದ್ದೇನೆ. ಯಾರ್ಯಾರು ನೋವನ್ನು ಅನುಭವಿಸ್ತಾ ಇದ್ದಾರೆ, ಪಕ್ಷ ಭೇದ ಮರೆತು ಅವರೆಲ್ಲರೂ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಹೋರಾಟವನ್ನ ಯಶಸ್ವಿ ಮಾಡಬೇಕು ಅಂತೇಳಿ ನಾನು ವಿನಂತಿಯನ್ನ ಮಾಡ್ತೇನೆ. ಸಿಎಂ ಕುರ್ಚಿಗಾಗಿ ಮುಸ್ಕಿನ ಗುದ್ದಾಟ ನಡೀತಾನೆ ಇದೆ. ಅಂದ್ರೆ ಅವರಿಗೆ ಮುಖ್ಯಮಂತ್ರಿ ಯಾರಾಗಬೇಕು ಅನ್ನೋದು ಮುಖ್ಯ ಹೊರತು ಜನ ಅಂತ ಮುಖ್ಯ ಅಲ್ಲ. ಈ ರೀತಿ ಒಂದು ವಿಚಿತ್ರವಾದ ಪರಿಸ್ಥಿತಿಯನ್ನು ಕರ್ನಾಟಕದಲ್ಲಿ ಇದೆ. ಇದನ್ನು ಸರಿಪಡಿಸೋಕೆ ನಾಳೆಯಿಂದ ಹೋರಾಟವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ.
ಎಲ್ಲ ಬ್ಯಾಲೆನ್ಸ್ ಅಲ್ಲಿ ಕಟ್ಟಿದ್ದೀವಿ.
ಈ ಹೋರಾಟ ಇನ್ನೂ ಅನೇಕ ದಿನ ಪ್ರಾರಂಭ ನಡೆಯೋದಿದೆ. ಮೈಸೂರಿನಲ್ಲಿ ನಡೆಯುವ ಹೋರಾಟಕ್ಕೆ ನಮ್ಮ ಕೇಂದ್ರದ ಸಚಿವ ಪ್ರಹ್ಲಾದ್ ಜೋಶಿ ಅವರು ಸಹ ಬಂದು ಭಾಗವಹಿಸ್ತಾ ಇದ್ದಾರೆ. ನಮ್ಮ ಮಾಧ್ಯಮದ ಸ್ನೇಹಿತರಿಗೆ ಇಷ್ಟೇ ನಾವು ವಿನಂತಿ ಮಾಡುವಂತಹದ್ದು, ನಿಮ್ಗೆಲ್ರಿಗೂ ಇದರ ಬಿಸಿ ತಟ್ಟಿದೆ ಅಂತ ನಾನು ಭಾವಿಸಿದ್ದೇನೆ. ಇಂಥ ಸಂದರ್ಭದಲ್ಲಿ ಮಾಧ್ಯಮದ ಸ್ನೇಹಿತರು ನಮ್ಮ ಹೋರಾಟಕ್ಕೆ ಗಟ್ಟಿಯಾಗಿ ನಿಂತಾಗ ಈ ಸರ್ಕಾರ ಒಂದು ಹೆಜ್ಜೆ ಹಿನ್ನಿಡಬಹುದು ಅಂತ ಒಂದು ನಂಬಿಕೆ ಇದೆ. ಅದಕ್ಕೆ ನಿಮ್ಮೆಲ್ಲರ ಸಹಕಾರವನ್ನ ಈ ಸಂದರ್ಭದಲ್ಲಿ ಕೇಳ್ತಾ ಇದ್ದೇನೆ.
Sir, ಜೆಡಿಎಸ್ನವರು ಭಾಗಿಯಾಗ್ತಿದ್ದಾರೆ ಸರ್ ಈ ಹೋರಾಟದಲ್ಲಿ.
ಅವ್ರದ್ದೇ ಆದಂಥ ಬೇರೆ ಕಾರಣಕ್ಕೋಸ್ಕರ ಬರ್ತಾ ಇಲ್ಲ, ಅವ್ರು ಬೇರೆ ಹೋರಾಟ ಮಾಡ್ತಾರೆ. ಅದಕ್ಕೂ ಸಹ ನಾವು ಸಂಪೂರ್ಣ ಬೆಂಬಲವನ್ನು ಕೊಡ್ತೇವೆ.
ಸರ್, ಇತ್ತೀಚೆಗೆ ಪಕ್ಷ ಕೇಂದ್ರದ ಹೈಕಮಾಂಡ್ ಯತ್ನಾಳ್ ಅವ್ರನ್ನ 6 ವರ್ಷಗಳ ಕಾಲ ಉಚ್ಚಾಟನೆ.
ನಾನು ಆ ಬಗ್ಗೆ ಯಾವುದೇ ಮಾತಾಡೋಕ್ಕೆ ಇಷ್ಟಪಡೋದಿಲ್ಲ. ಇವತ್ತು this government has taken raised almost all the essential commodities, even power also they have raised. Milk rate also fourth time they are rising. Common people is very difficult to lead life. I will demand this Siddaramaiah government immediately try to know the people's opinion and withdraw your all these people's anti programs. If not, tomorrow we are going to start Dharna. It will continue for another 5-6 days. Throughout the state we are going to tour, and also we are all <coughs> sitting Dharna day and night tomorrow. And I request all our media persons and also others to support these important issues. Dhanyavad. Namaskar.
But do you think that the common people are suffering due to this guarantee?
Pardon?
Common people are suffering due to this guarantee. That's why there is increment in all the essential commodities, government, from the side of government.
I don't know the reason, but this government has raised almost all the <coughs> commodities. People are, it's very difficult to lead their life. <coughs> That's why we are sitting dharna day and night.
ರಾಜ್ಯದ Congress ಸರ್ಕಾರ ತೆಗೆದುಕೊಳ್ತಾ ಇರ್ತಕ್ಕಂಥ ನಿರ್ಧಾರಗಳು ಬೆಲೆ ಏರಿಕೆ ವಿಚಾರದಲ್ಲಿ ಇವರು ತಗೊಳ್ತಾ ಇರ್ತಕ್ಕಂಥ ಕೆಟ್ಟ ಕೆಟ್ಟ ನಿರ್ಧಾರಕ್ಕೆ ಕೇಂದ್ರ ಸರ್ಕಾರದ ಹೊಣೆ ಅಂತೇಳಿ ಕೇಂದ್ರ ಸರ್ಕಾರದ ಮೇಲೆ ದೂರನ್ನ ಹಾಕ್ತಾರೆ.
ಆದರೆ ವಾಸ್ತವಿಕವಾಗಿ ರಾಜ್ಯ ಸರ್ಕಾರ ಅಥವಾ ಮಾನ್ಯ ಮುಖ್ಯಮಂತ್ರಿಗಳು ತಮ್ಮ ಗ್ಯಾರಂಟಿಗಳಿಗೆ ಹಣವನ್ನ ಕ್ರೋಢೀಕರಿಸೋದಕ್ಕೆ ಸಾಧ್ಯ ಆಗದೇನೆ ಇವತ್ತು ವಿಲಿ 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 ಒದ್ದಾಡ್ತಾ ಇದ್ದಾರೆ. ನಾನಿವತ್ತು ಪ್ರಿಯಾಂಕ್ ಖರ್ಗೆ ಅವ್ರಿಗೂ ಕೇಳ್ತೇನೆ, ರಾಜ್ಯದ ಮುಖ್ಯಮಂತ್ರಿಗಳು ಕೇಳ್ತೇನೆ, ಪಕ್ಕದ ತೆಲಂಗಾಣದ ಪರಿಸ್ಥಿತಿ ಏನಾಗಿದೆ, ಅಲ್ಲಿನ ಮುಖ್ಯಮಂತ್ರಿಗಳು ಏನ್ ಹೇಳಿದ್ದಾರೆ? ಸಂಬಳ ಕೊಡೋದಕ್ಕೂ ಕೂಡ ತೆಲಂಗಾಣದಲ್ಲಿ ಆಗ್ತಾ ಇಲ್ಲ. ಯಾಕೆ ಮಾತನ್ನ ಇಲ್ಲಿ ಉಲ್ಲೇಖ ಮಾಡ್ತಾ ಇದ್ದೇನೆ ಹೇಳಿದ್ರೆ, ಕಳೆದ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಏನು ನಮ್ಮ ಗ್ಯಾರಂಟಿ ಇಡೀ ದೇಶಕ್ಕೆ ಮಾದರಿ ಅಂತ ಹೇಳಿ ಆ ಹಿಮಾಚಲ ಪ್ರದೇಶವನ್ನು ಕೂಡ ಮುಳುಗಿಸ್ತಕ್ಕಂಥ ಕೆಲಸ ಅವ್ರು ಮಾಡಿದ್ದಾರೆ. ಇವರ ಗ್ಯಾರಂಟಿಗಳು ದೇಶಕ್ಕೆ ಮಾದರಿ ಅಂತೇಳಿ Telangana, it was a surplus state, financial deficit ಇರಲೇ ಇರಲಿಲ್ಲ ತೆಲಂಗಾಣ. ಇವರ ಗ್ಯಾರಂಟಿಗಳನ್ನ ಅಲ್ಲೂ ಕೂಡ ಅನುಷ್ಠಾನ ಮಾಡಕ್ ಹೋಗಿ ಅಧಿಕಾರಿಗಳು ಸಂಬಳ ಕೊಡಕ್ ಆಗ್ತಿಲ್ಲ ನೌಕರರಿಗೆ. ಹಿಮಾಚಲ ಪ್ರದೇಶದಲ್ಲಿ ಅಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರ ಇದೆ, ಅಲ್ಲಿ ಕಾಂಗ್ರೆಸ್ ಮುಖ್ಯಮಂತ್ರಿಗಳಿದ್ದಾರೆ. ಇದೇ ಗ್ಯಾರಂಟಿಗಳನ್ನು ಅಲ್ಲೂ ಇಂಪ್ಲಿಮೆಂಟೇಷನ್ ಮಾಡಿ ಅಲ್ಲೂ ಕೂಡ ದೇವಸ್ಥಾನಗಳಿಂದ ದುಡ್ಡನ್ನು ವಸೂಲಿ ಮಾಡ್ತಾ ಇದ್ದಾರೆ ಸಂಬಳ ಕೊಡಕ್ಕೋಸ್ಕರ ಸರ್ಕಾರಿ ನೌಕರರಿಗೆ. ದೆಹಲಿಯಲ್ಲಿ ಏನಾಯ್ತು? ದೆಹಲಿ ರಾಜ್ಯದ ಜನತೆ ಅಲ್ಲಿ ಆಮ್ ಆದ್ಮಿ ಕೊಟ್ಟಂತ ಗ್ಯಾರಂಟಿಗಳನ್ನ ಬೇಸತ್ತು ಆ ಸರ್ಕಾರವನ್ನ ಕಿತ್ತೊಗೆದು ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ತಂದಿದ್ದಾರೆ 27 ವರ್ಷಗಳ ನಂತರದಲ್ಲಿ. ಯಾಕೆ ಎಲ್ಲ ರಾಜ್ಯಗಳ ಉದಾಹರಣೆ ಕೊಡ್ತಾ ಇದ್ದೇನೆ ಅಂತ ಹೇಳಿದ್ರೆ, ಏನು ನಮ್ಮ ರಾಜ್ಯದಲ್ಲಿ ಅತಿ ಬುದ್ಧಿವಂತ ಸಚಿವರುಗಳಿದ್ದಾರೆ ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರದಲ್ಲಿ. ಮಾತೆತ್ತಿದ್ರೆ ಕೇಂದ್ರ ಸರ್ಕಾರ ನರೇಂದ್ರ ಮೋದಿಜಿ ಅವರ ಮೇಲೆ ಗೂಬೆ ಕೂರಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ರೆ, ಇವರ ಹುಳುಕನ್ನ ಮುಚ್ಚಾಕಿಕೊಳ್ತಕ್ಕಂಥ ಸಲುವಾಗಿ ಇವತ್ತು ಕೇಂದ್ರ ಸರ್ಕಾರವನ್ನು ದೂರ್ತಾ ಇದ್ದಾರೆ ಹೊರತು ಒಟ್ಟಾರೆಯಾಗಿ ಒಬ್ಬ ಅನುಭವಿ ಮುಖ್ಯಮಂತ್ರಿಗಳು ರಾಜ್ಯದಲ್ಲಿ ಏನಿದ್ದಾರೆ ಹಣಕಾಸಿನ ವಿಚಾರದಲ್ಲಿ ಎಡವಿದ್ದಾರೆ. ಇವರ ನಿರ್ಧಾರಗಳ ಪರಿಣಾಮವಾಗಿ ಇಡೀ ದೇಶದಲ್ಲಿ ಯಾವ ರಾಜ್ಯಗಳು ಕೂಡ ಇಷ್ಟು ದುಬಾರಿ ಇಲ್ಲ, ಅಷ್ಟು ಹೊರೆ ಜನಸಾಮಾನ್ಯರ ಮೇಲೆ ಬೀಳ್ತಾ ಇದೆ. ಕಾರಣ ಅಂತ ಹೇಳಿದ್ರೆ ರಾಜ್ಯ ಸರ್ಕಾರದ ನಿರಂತರವಾಗಿ ಏನು ಬೆಲೆ ಏರಿಕೆಗಳನ್ನು ಮಾಡ್ತಾ ಇದ್ದಾರೆ. ನೀರಿನ ಮೇಲೆ ದರವನ್ನ ಜಾಸ್ತಿ ಮಾಡಿದ್ರು, ಸ್ಟಾಂಪ್ ಡ್ಯೂಟಿ ಜಾಸ್ತಿ ಮಾಡಿದ್ರು, ವಿದ್ಯುತ್ ದರ ಜಾಸ್ತಿ ಮಾಡಿದ್ರು, ಬೆಂಗಳೂರಿನಲ್ಲಿ ಮೆಟ್ರೋ ದರ ಅದನ್ನು ಜಾಸ್ತಿ ಮಾಡಿದ್ರು, ಕಸಕ್ಕೆ ಅದು ಕೂಡ ಟ್ಯಾಕ್ಸ್ ಹಾಕ್ತಾ ಇದ್ದಾರೆ. ನಾನು ಹೇಳಿದ್ನಲ್ಲ, ಮನುಷ್ಯರು ಉಸಿರಾಡ್ತಕ್ಕಂಥ ಗಾಳಿಗೆ ಒಂದ್ ಬಿಟ್ಟು ಅದಕ್ಕೊಂದು ಟ್ಯಾಕ್ಸ್ ಹಾಕಿಲ್ಲ. ಆ ದಿನಗಳು ಬಂದ್ರು ಕೂಡ ಆಶ್ಚರ್ಯ ಇಲ್ಲ, ಅಂತ ಪರಿಸ್ಥಿತಿ ತಂದಿದ್ದಾರೆ. ಹಾಗಾಗಿ ರಾಜ್ಯದ ಮುಖ್ಯಮಂತ್ರಿಗಳು ಸತ್ಯಾಂಶವನ್ನ ಹೊರಗೆ ಇಡ್ತಾ ಇಲ್ಲ. ಅದಕ್ಕಾಗಿ ಬಹಳ ಕನ್ವೀನಿಯಂಟ್ ಆಗಿ ಕೇಂದ್ರ ಸರ್ಕಾರ ನರೇಂದ್ರ ಮೋದಿಜಿ ಮೇಲೆ ದೂರ್ತಾ ಇದ್ದಾರೆ. ಇಷ್ಟೇ ಅವ್ರು ಮಾಡ್ತಾ ಇರ್ತಕ್ಕಂಥದ್ದು. ಧನ್ಯವಾದ, thank you. English, Kannada, Marathi ಎಲ್ಲ ನಾಳೆ ಹೇಳ್ತೇನೆ ಮನೆ. Yesterday given.
But still, today it's a different day.
Today is what? Tuesday.
Today is Tuesday. I was not there on Monday. Tuesday.
ನೋಡಪ್ಪ ಇಲ್ಲಿ ಮೇಡಮ್ ಅವ್ರು ಇರೋದಿಲ್ಲ ಮಂಡೇ.
Yeah.
ಹೇಳಿ sir. Yeah,
Yeah. So tomorrow you're all planning to protest, day and night protest, sir.
tomorrow onwards Bharatiya Janata Party, we have organised a Bruhat protest against the Congress government. The reason behind this protest is price hike. You take any essential commodities, because of the price hike, common man is getting affected. Petrol, diesel price has been increased earlier. Water prices has been increased. Milk prices has been increased. Off late they have increased, they have going to put tax on waste also. The only guarantee, because I've been consistently I'm telling this, the only guarantee the present Congress government has provided to the people of Karnataka is price hike guarantee. This is not a joke. Every day people are suffering. Common man has been affected very badly. And the Chief Minister thinks, and the ministers of the cabinet thinks, because of their guarantees, all is well in Karnataka. People are very happy about the state government in Karnataka, but this is not true. Chief Minister, rather than sitting here in Bangalore, the ministers, rather than sitting in the AC room, they should travel across the state. They should understand the ground reality. They should also understand the suffering the people are suffering. Then only they will understand the ground reality and the problem faced by the common man. So I demand Chief Minister to roll back the price hikes. Otherwise, common man will hit the streets against your government. On 7th April onwards, I already mentioned this day for yesterday, April 7th onwards, BJP, we are going to start Jana Akrosha Yatra. Since people are cursing the state government, we want to remind the state government, your government has become a curse for the people of Karnataka.
ಜನ ನಿಮಗೆ ಶಾಪ ಹಾಕ್ತಾ ಇದ್ದಾರೆ. So want to remind the state government on the ground situation. Hence Bharatiya Janata Party is carrying out Janakrosha Yatra from April 7th onwards. All our senior MLAs, all our MLAs, MPs, MLCs, defeated MLAs, and all our central cabinet ministers, everybody will be participating in this Janakrosha Yatra. Our aim, the main objective of this Janakrosha Yatra is to create the awareness among the people on two aspects. One, the minority appeasement politics of the Siddaramaiah government, and secondly, the Siddaramaiah government, who has come to power by assuring so many promises for scheduled and scheduled caste and scheduled tribe. But after coming to power, Siddaramaiah, this Congress government have cheated the same scheduled caste and scheduled tribe people by diverting more than 38,000 crores, the money which was meant for the welfare of SC/STs, that money has been diverted by Congress government to other welfare schemes. Hence, we are demanding justice for the scheduled caste and scheduled tribe. In keeping all these aspects, we are carrying out Janakrosh Yatra from April 7th onwards. Thank you.